ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಪ್ಲಾಸೆಂಟದ ಟೈಪ್ಸ್ನಲ್ಲಿ ಬರುವಂಥ anterior placenta ಮತ್ತು posterior ಪ್ಲಾಸೆಂಟದ ಬಗ್ಗೆ ಡೀಟೇಲ್ಸ್ ಆಗಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಪ್ಲಾಸೆಂಟದ ಬಗ್ಗೆ ನಾನು ಡೀಟೇಲ್ಸ್ ಆಗಿ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಜಸ್ಟ್ ಇವತ್ತಿನ ವಿಡಿಯೋದಲ್ಲಿ ನಾನು ರಫ್ ಆಗಿ ಹೇಳೋದಾದರೆ, ಇದು ಒಂದು ಟೆಂಪ್ರರಿ ಆರ್ಗನ್ ಮತ್ತು ಇದು ಮೇಯ್ನ್ ಒಂದು ಆರ್ಗನ್ ಆಗಿರುತ್ತೆ ಥ್ರೂಔಟ್ the ಪ್ರೆಗ್ನೆನ್ಸಿಯಲ್ಲಿ. ಮಗು ಒಂದು ಹೆಲ್ತಿಯಾಗಿ ಬೆಳಿಬೇಕಾದ್ರೆ placenta ಕೂಡ ತುಂಬ ಹೆಲ್ತಿಯಾಗಿರಬೇಕು. ಒಂದು ವೇಳೆ placenta ಹೆಲ್ತಿ ಆಗಿಲ್ಲ ಅಂತ ಹೇಳಿದರೆ ಅದರ ಒಂದು ಪರಿಣಾಮ ನಿಮ್ಮ ಗರ್ಭದಲ್ಲಿ ಬೆಳೆಯುವಂಥ ಮಗುವಿನ ಮೇಲೆ ನೇರವಾಗಿ ಬೀಳುತ್ತೆ. ಈ ಒಂದು placenta ಯೋಕ್ ಸಾಕ್ ಮರೆಯಾದ ಮೇಲೆ ಮಗುವಿಗೆ ಬೇಕಾದ nutrition supply, oxygen supply, blood supply ಇವುಗಳನ್ನು ತಾಯಿಯಿಂದ ಮಗುವಿಗೆ ಅದು ಸಪ್ಲೈ ಮಾಡುತ್ತೆ. ಪ್ಲಾಸೆಂಟವನ್ನು ಕನ್ನಡದಲ್ಲಿ ನಾವು ಕಸ ಅಂತ ಕರಿತೀವಿ, ಜರಾಯು ಅಂತ ಕೂಡ ಕರಿತೀವಿ. ಪ್ಲಾಸೆಂಟದಲ್ಲೂ ಕೂಡ ಟೈಪ್ಸ್ಗಳಿವೆ. ಅದರಲ್ಲಿ ಮೇಯ್ನಾಗಿ anterior placenta, posterior placenta, fundal placenta ಮತ್ತು ಲೋಲೈಯಿಂಗ್ placenta ಅಂತ ಹೇಳ್ತೀವಿ. ಮತ್ತು ಎಗೇನ್ ಈ ಲೋಲೈಯಿಂಗ್ ಪ್ಲಾಸೆಂಟದಲ್ಲೂ ಕೂಡ ಟೈಪ್ಸ್ಗಳಿವೆ. ಅದರಲ್ಲಿ ಮಾರ್ಜಿನ್ placenta, ಪಾರ್ಷಿಯಲ್ ಪ್ರೀವಿಯಾ ಮತ್ತು ಕಂಪ್ಲೀಟ್ ಪ್ರೀವಿಯಾ ಎಂಬ ಟೈಪ್ಸ್ಗಳಿವೆ. ಇವೆಲ್ಲ ಟೈಪ್ಸ್ಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಈ ಒಂದು ಪ್ಲಾಸೆಂಟದ ಪೊಸಿಷನು ಯಾವ ತಿಂಗಳಲ್ಲಿ ಯಾವ ಸೈಡಲ್ಲಿದೆ ಅನ್ನೋದನ್ನು ನಿಮ್ಮ ಸ್ಕ್ಯಾನಲ್ಲಿ ಮೆನ್ಷನ್ ಮಾಡಿರ್ತಾರೆ. ಇವತ್ತಿನ ವಿಡಿಯೋದಲ್ಲಿ ನಾನು ಜಸ್ಟು anterior placenta ಅಂದರೆ ಏನು, posterior placenta ಅಂದರೆ ಏನು ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇವಾಗ ನೀವು ನಿಮ್ಮ ಗರ್ಭಕೋಶವನ್ನು ಒಂದು ಬಲೂನ್ಗೆ ಹೋಲಿಸ್ಕೊಂಡ್ರೆ ನಿಮ್ಮ ಗರ್ಭಕೋಶದ ಮುಂದಿನ ವಾಲ್ಗೆ placenta ಅಟ್ಯಾಚ್ ಆಗಿದ್ದು ಮಗು ಅದರ ಹಿಂದೆ ಇದ್ದರೆ ಅದನ್ನು ನಾವು anterior placenta ಅಂತ ಹೇಳ್ತೀವಿ. ಅಂದರೆ anterior placenta ಅಂದರೆ placenta ಮುಂದೆ ಇರುತ್ತೆ, ಮಗು ಅದರ ಹಿಂದೆ ಇರುತ್ತೆ. ಆಂಟೀರಿಯರ್ ಅಂದರೆ ಮುಂದೆ, posterior ಅಂದರೆ ಹಿಂದೆ. ಇವಾಗ posterior placenta ಅಂತ ಹೇಳಿದರೆ posterior ಪ್ಲಾಸೆಂಟದಲ್ಲಿ ಏನಾಗುತ್ತೆ, placenta ನಿಮ್ಮ ಗರ್ಭಕೋಶದ ಹಿಂದಿನ ವಾಲ್ಗೆ ಅಟ್ಯಾಚ್ ಆಗಿದ್ರೆ ಅದನ್ನು posterior placenta ಅಂತ ಕರಿತೀವಿ. ಇದರಲ್ಲಿ ಮಗು ಮಧ್ಯೆ ಇರುತ್ತೆ, ಮಗುವಿನ ಹಿಂದ್ಗಡೆ placenta ಇರುತ್ತೆ. ಅಂದರೆ ಮಗು ಮುಂದೆ ಇರುತ್ತೆ, placenta ಮಗುವಿನ ಹಿಂದೆ ಇರುತ್ತೆ. ಇದನ್ನು ನಾವು posterior placenta ಅಂತ ಹೇಳ್ತೀವಿ.
ಈ ಥರ ನಿಮಗೆ ಆಂಟೀರಿಯರ್ ಪ್ಲಾಸೆಂಟ ಮತ್ತು posterior placenta ನಿಮ್ಮ ಸ್ಕ್ಯಾನಲ್ಲಿ ಏನಾದರೂ ಮೆನ್ಷನ್ ಮಾಡಿದ್ರೆ ನಿಮಗೆ ನಾರ್ಮಲ್ ಡೆಲಿವರಿ ಆಗಲಿಕ್ಕೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಬಟ್ ಇದರಲ್ಲಿ ಮಗುವಿನ ಪೊಸಿಷನ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನೊಂದು ವಿಷಯ ಗಮನಿಸಬೇಕು, ಪ್ಲಾಸೆಂಟದ ಪೊಸಿಷನನ್ನು ನೀವು ನೋಡಿಕೊಂಡು ಮಗು ಹೆಣ್ಣಾಗಿ ಹುಟ್ಟುತ್ತೆ ಅಥವಾ ಗಂಡಾಗಿ ಹುಟ್ಟುತ್ತೆ ಅಂತ ಎಕ್ಸಾಕ್ಟಾಗಿ ಹೇಳಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.